ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಪವನ ಕೊಡುವನು ಕೊಡುವನು ಪವನ ಕೊಡುವನು ನಮ್ಮಲ್ಲಿ.
ತಮ್ಮ
ಪುರಿಯ ಕಡಲ ಮಹಿಮನು ಪವನ ಕೊಡುವನು ನಮ್ಮಲ್ಲಿ. ಪುರಿಯ ಕಡಲ ಮಹಿಮನು ಪವನ ಕೊಡುವನು ನಮ್ಮಲ್ಲಿ.
ತಮ್ಮ ಲವಕುಮಾರ, ನಂಬಿಚ್ಚೆಯಂತೆ ಸ್ವಚ್ಛಂದವಾಗಿ ರಣಕ್ಷೇತ್ರದಲ್ಲಿ ಬಾನಾಡಿಗಳ ತೆರದಿ ವಿಹರಿಸುತ್ತಾ ಇದ್ದದ್ದೇನು ಸತ್ಯ ಸತ್ಯ. ಯಾರೋ ನಮ್ಮ ಚಿತ್ತವನ್ನು ಎತ್ತೋ ಕಡೆಗೆ ಎಳೆಯುವುದು ಅನುಭವ. ಎತ್ತ ಅಂತ ನೋಡಿದ್ರೆ ಆ ಕಡೆಯಲ್ಲಿ ನೋಡು, ಕೋಟಿ ಸೂರ್ಯರ ಪ್ರಭೆ, ಬಂಗಾರದ ತೇರನ್ನ ಏರಿ ಸೂರ್ಯನೇ ಕೋಟಿ ರೂಪವನ್ನು ತಾಳಿ ಬರ್ತಾ ಇದ್ದಾನೆ. ತೇಜೋಪುಂಜ ಸಹಿತವಾದಂಥ ಮುಖ, ಆಕರ್ಷಣೀಯವಾದಂಥ ಅವರ ಸೊಬಗು ಕಂಡಾಗ ಯಾರು ತನ್ನ ಶಕ್ತಿಯನ್ನು ಕಳೆದುಕೊಳ್ಳಲೇಬೇಕು. ಪುಂಗಿಯ ನಾದಕ್ಕೆ ತನ್ನೆಲ್ಲ ಶಕ್ತಿಗಳನ್ನು ಕಳೆದುಕೊಂಡು ವಿಲವಿಲನೆ ಒದ್ದಾಡುವ ಸರ್ಪದೋಪಾದಿಯಲ್ಲಿ ನಮ್ಮ ಪರಿಸ್ಥಿತಿ. ಬಂದವ ಯಾರು ಅಂತ ಕೇಳಿದ್ರೆ ನಮ್ಮ ಮೂಲ ಕವಿಗಳಾದಂತಹ ವಾಲ್ಮೀಕಿ ಮಹರ್ಷಿಗಳು ನಮ್ಮನ್ನ ಕರೆಸಿ ಹರಸಿ ಆಡಿದಂತಹ ಮಾತು. ಇನ್ನೊಂದು ಸಂದರ್ಭ, ರಾವಣಾದಿ ರಕ್ಕಸರಿಂದ ಭೂಮಿಯ ಭಾರ ಹೆಚ್ಚಾದಾಗ ದೇವಾನ ದೇವತೆಗಳನ್ನು ಒಡಗೂಡಿಕೊಂಡು ಹೋಗಿ ಒಂದು ಭೂದೇವಿ ಮಹಾವಿಷ್ಣುವನ್ನೇ ತೊಳೆದಿಟ್ಟಳಂತೆ. ಒಂದು ಭೂದೇವಿ ಕೊಟ್ಟ ಮಾತಿನಂತೆಯೇ ದೇವಕಲ್ಪನಾಗಿ ಋಷಿಕಲ್ಪನಾಗಿ ಸತ್ವದಿಂದ ತತ್ವದಿಂದ ಅಗ್ನಿದೇವನಿಂದ ದತ್ತವಾದ ಪಾಯಸದಿಂದ ದಶರಥ ಚಕ್ರವರ್ತಿಗಳ ಔರಸ ಪುತ್ರನಾಗಿ ಜನಿಸಿದವನೇ ರಾಮಚಂದ್ರಮ ಎನ್ನುವಂಥ ವಿಚಾರವನ್ನು ನಾವು ಕೇಳಿ ತಿಳಿದವರು. ರಾವಣಾದಿ ರಕ್ಕಸರನ್ನ ಕೊಲ್ಲುವ ತನ್ಮೂಲಕವಾಗಿ ಭೂಮಿಯ ಭಾರವ ಇಳುಹಿದ ಮಹಾಮಹಿಮನೀತನೆಂಬುದು ಸ್ಪಷ್ಟ. ಇಂತಹ ಮಹಾನ್ ವ್ಯಕ್ತಿ ರಣಕ್ಷೇತ್ರಕ್ಕೆ ಬಂದು ವ್ಯತಿರಿಕ್ತವಾಗಿ ವ್ಯವಹರಿಸಿದ ಬಾಲಕರಾದ ನಮ್ಮ ತೋಳಿನಲ್ಲಿದ್ದಂಥ ಪರಾಕ್ರಮವನ್ನು ಕಂಡು ಮೆಚ್ಚುವುದಕ್ಕಾಗಿ ಬಂದದ್ದಲ್ಲ, ತರಳರಾದ ನಮ್ಮಲ್ಲಿ ಪವನವನ್ನ ಕೊಡುವುದಕ್ಕೆ ಬಂದಿದ್ದಾನೆ. ಇವನನ್ನ ಕಂಡಾಗ ಏನೋ ಮೌನವಾಗ್ತೀನಿ ಅಂತಿದ್ಯಲ್ಲ, ನಿನಗೇನಾಯ್ತು ತಮ್ಮ?
ಅಣ್ಣಗೇಳಿವನನ್ನು ಕಾಣಲು
ಅಣ್ಣ ಕೇಳಿವನನ್ನು ಕಾಣಲು, ಅಣ್ಣ ಕೇಳಿವನನ್ನು ಕೇಳಿವನನ್ನು ಕಾಣಲು ಕಣ್ಣ ಪಾಪವು ಕಳೆದು ಹೋಯಿತು. ಕಣ್ಣ ಪಾಪವು ಕಳೆದು ಹೋಯಿತು, ಕಣ್ಣ ಪಾಪವು ಕಳೆದು ಹೋಯಿತು.
ತಣ್ಣಗಾಯಿದು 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 ದುರದ ಬಯಕೆಯೋ, ದುರದ ಬಯಕೆಯೋ ಪುಣ್ಯ ಪುರುಷನೇ ದಿಟವಿದು. ತಣ್ಣಗಾಯಿದು ತಣ್ಣಗಾಯಿದು ದುರದ ಬಯಕೆಯೋ, ದುರದ ಬಯಕೆಯೋ, ದುರದ ಬಯಕೆಯು ಪುಣ್ಯ ಪುರುಷನೇ ದಿಟವಿದು. ತಣ್ಣಗಾಯಿದು ದುರದ ಬಯಕೆಯು ಪುಣ್ಯ ಪುರುಷನೇ ದಿಟವಿದು, ಪುಣ್ಯ ಪುರುಷನೇ ದಿಟವಿದು.
ತಣ್ಣಗಾಯಿತು ದುರದ ಬಯಕೆಯು ಪುಣ್ಯ ಪುರುಷನೇ ದಿಟವಿದು ಅಣ್ಣ.
ನಮ್ಮ ಯುದ್ಧಾಕಾಂಕ್ಷಿಗಳಾಗಿ ಯಾರು ಬರ್ತಾರೆ ಎನ್ನುವುದಾಗಿ ನಿರೀಕ್ಷೆ ಆಗಿ ಬಂದೇ ಬಿಟ್ಟ. ರಥಾರೂಢನಾಗಿ ನೀಲಮೇಘ ಶ್ಯಾಮನಂತೆ ಕಂಗೊಳಿಸುತ್ತ ಶ್ವೇತ ವಸನಧಾರಿಯಾಗಿ ನಮ್ಮ ಎದುರುಗಡೆಯಲ್ಲಿ ಬಂದು ನಿಂತಿದ್ದಾನೆ. ಬಾಹಿಂಚಿನಿಂದ ಮಿಂಚಿನ ಉಳಿತ ಪಕ್ಕನೆ ದರಿಗಿಳಿದು ಬಂದು ಪ್ರಭಾಕರನ ಪ್ರಕಾಶವನ್ನು ಕಾಡ್ತಾ ಇದ್ದೇವು ಅಂತ ಅನ್ನಿಸ್ತಾ ಉಂಟು. ಅಣ್ಣ, ಇಲ್ಲಿವರೆಗೆ ನಾವು ಜೀವನದಲ್ಲಿ ತಪ್ಪನ್ನ ಎಸಗಿದವರಲ್ಲ.
ತಿಳಿದು ತಪ್ಪನ್ನು ಮಾಡಿದವರಲ್ಲ.
ಹಾಗಂತ ನಾವು ಮಾಡಿಯೇ ದೋಷಿಗಳಾಗಬೇಕು ಅಂತೇನಿಲ್ಲ. ಬೇರೆಯವರು ಮಾಡಿದ ತಪ್ಪನ್ನ ಕಣ್ಣಾರೆ ಕಂಡೆವು ಅಂತಾದ್ರೆ ಅದನ್ನ ಕಣ್ಣ ಪಾಪ.
ಮತ್ತೆ ಇನ್ನೊಬ್ಬರು ಮಾಡಿದ ಪಾಪದ ಕಾರ್ಯವನ್ನು ನಾವು ಆಡಿದ್ರು ಮಾಡಿದವರ ಪಾಪ ಆಡಿದವರ ತಲೆ ಮೇಲೆ ನನಗೂ ಪಾಪ ಬರ್ತದೆ.
ಖಂಡಿತ ಹೌದು. ಅಂತಹ ದೋಷ ಎಲ್ಲಿ ಆದರೂ ನಮ್ಮನ್ನ ಅಂಟಿಕೊಂಡಿದ್ದೇ ಇದ್ದಲ್ಲಿ ಅದೆಲ್ಲ ಒಮ್ಮೆಲೆ ದೂರ ಆಗಿ ಹೋಯಿತು.
ಇವನ ಕಂಡದ್ದರಿಂದ ಕಣ್ಣ ಪಾಪ ದೂರವಾಯಿತು. ಇವನಲ್ಲಿ ಮಾತಾಡುವುದಕ್ಕೆ ಮುಂದಾದ್ರೆ ಬಾಯಿಯ ಪಾಪವು ದೂರವಾಗ್ತದೆ.
ಇವರ ದರ್ಶನ ಖಂಡಿತ
ಇವನ ಮಾತು ಕೇಳಿಸಿಕೊಂಡದೆ ಹೋದು ಅಂತಾದ್ರೆ ಕಿವಿಯ ಪಾಪವು ದೂರವಾಗ್ತದೆ. ಸಂದರ್ಭದಲ್ಲಿ ಇವರನ್ನು ಸ್ಪರ್ಶಿಸುವ ಯೋಗ ಭಾಗ್ಯ ಸಿಗ್ತದೆ ಅಂತಾದ್ರೆ ನಮ್ಮ ಜೀವನದ ಉದ್ದಕ್ಕೂ ಪಾಪವನ್ನ ಮಾಡಿದ್ರು ಪಾಪದ ಲೇಪವು ನಮ್ಮನ್ನು ತಾಗುವುದಕ್ಕೆ ಸಾಧ್ಯ ಇಲ್ಲ.
ನೋಡು, ನಮಗಿಂತ ಅವಕಾಶ ಮತ್ತೆ ಮರಳಿ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ.
ಹೌದು,
ದೇವರನ್ನು ಕಂಡಂತ ಅನುಭವ ನನ್ನ ಪಾಲಿಗೆ ಆಗ್ತಾ ಇದೆ. ಇದು ಸಣ್ಣ ರೀತಿಯಲ್ಲಿ ಇಬ್ರು ಸೇರ್ಕೊಂಡು ಪೂಜೆ ಮಾಡಿ.
ನಮ್ಮಲ್ಲಿರುವಂತಹ ಭಕ್ತಿಯನ್ನ, ನಮ್ಮ ಭಾವನೆಯನ್ನ ಪ್ರದರ್ಶಿಸುವುದಕ್ಕೆ ಅವನು ನಮ್ಮ ಮನೆಗೆ ಬಂದದ್ದಲ್ಲ. ಇದು ರಣಕ್ಷೇತ್ರ. ದೇವರನ್ನ ಕಾಣುವುದಕ್ಕೆ ಎರಡು ವಿಧ. ಒಂದು ಭಕ್ತಿ, ಭಕ್ತಿಯ ಮಾರ್ಗವಾಗಿ ಮುಂದುವರೆದ್ರೆ ಪುಂಡಾಟಿಕೆಯನ್ನು ತೋರಿದಂತ ಮಕ್ಕಳು ಷಂಡರು ಅಂತ ಭಾವಿಸುವುದಕ್ಕೆ ಸಾಧ್ಯ ಉಂಟು.
ಖಂಡಿತ ಹೌದು.
ಅದಲ್ಲ ಅಂತ ಆದ್ರೆ ಮತ್ತೊಂದು ಯುಕ್ತಿ, ಯುಕ್ತಿಯಿಂದ ಶಕ್ತಿಯ ಮಾರ್ಗವಾಗಿ ನಮ್ಮ ಮನದ ಬಾಣ ಅವನ ಪಾದ ಬುಡಕ್ಕೆ ಸೇರುತ್ತೆ.
ಕರ್ತವ್ಯವೇ ದೇವರು.
ಮೆಚ್ಚಿದ್ದೇನೆ, ಮೆಚ್ಚಿದ್ದೇನೆ, ಮೆಚ್ಚಿದ್ದೇನೆ.
ಅಲ್ಲ ಮೆಚ್ಚಿದ್ದು, ಹಾಗಾದ್ರೆ ಯಾವುದಕ್ಕೆ ಮೆಚ್ಚಿದ್ದು?
ಎರಡೂ ಹೌದು. ನಿಮ್ಮ ಶೌರ್ಯವನ್ನು ಕಂಡು ನಮ್ಮವರನ್ನೆಲ್ಲ ಹತಾಶರನ್ನಾಗಿ ಮಾಡಿದ್ದೀರಲ್ಲ, ಹಾಗಾಗಿ ನಿಮ್ಮ ಈ ಸಾಹಸಕ್ಕೆ ಮೆಚ್ಚಿದ್ದೇನೆ.
ಯಾವುದಕ್ಕೆ ಮೆಚ್ಚಿದ್ದು? ಮತ್ತೆ ಮೆಚ್ಚಿದ್ದು?
ಇಂತಹ ಮಕ್ಕಳನ್ನು ಕೊಲ್ಲಬೇಕಾಯಿತಲ್ಲ ಎನ್ನುವ ಹಾಗೆ ಮೆಚ್ಚಿದ್ದೇನೆ.
ಅದು ಸ್ವಲ್ಪ ಹೆಚ್ಚಿತ್ತು.
ಮಗ ಬಾಲಕರೇ, ನಿಮ್ಮನ್ನು ಕಂಡಾಗ ನನಗೆ ಆಶ್ಚರ್ಯವಾಯಿತು.
ಯಾಕೆ?
ನಿಮ್ಮಿಬ್ಬರನ್ನು ಕಂಡರೆ ಪರಿಭೇದವನ್ನು ಕಾಣುವುದಕ್ಕೆ ಸಾಧ್ಯವೇ ಇಲ್ಲ. ಒಂದೇ ರೀತಿ ಕಾಣ್ತಾ ಇದ್ದೀರಿ ಉಭಯ. ಹಾಗಾಗಿ ನೀವು ಯಾರು, ನಿಮ್ಮ ಮೇಲೆ ಸಂಬಂಧವೇ, ನಿಮ್ಮ ಹೆಸರೇ, ನಿಮ್ಮ ತಾಯಿ ಯಾರು, ತಂದೆ ಯಾರು, ಆಮೇಲೆ ಇಷ್ಟರ ಮಟ್ಟಿಗೆ ತೊಡಗುವುದಕ್ಕೆ ಕಾರಣೀಭೂತರಾದಂತಹ ವಿದ್ಯಾದಾನ ಮಾಡಿದಂತಹ ನಿಮ್ಮ ಗುರು ಯಾರು ಹೇಳ್ತೀರಾ?
ಒತ್ತೆತ್ತಷ್ಟು ಸಮರ್ಪಕವಾಗಿ
ಅದೇ ಬಯಸ್ತೇನೆ.
ರಾಮಾಯಣ ಕವಿ ವಾಲ್ಮೀಕಿ. ರಾಮಾಯಣ ಕವಿ ವಾಲ್ಮೀಕಿ, ರಾಮಾಯಣ ಕವಿ ವಾಲ್ಮೀಕಿ, ರಾಮಾಯಣ ಕವಿ ವಾಲ್ಮೀಕಿ. ನಮ್ಮ ಪ್ರೇಮದಿ ಬರೆದರು ವನದಿ ವಿವೇಕಿ, ನಮ್ಮ ಪ್ರೇಮದಿ ಬರೆದರು ವನದಿ ವಿವೇಕಿ, ಕವಿ ವಾಲ್ಮೀಕಿ ವನದಿ ವಿವೇಕಿ. ನಾಮವದೇನುಂಟೋ ಪಿತಗೆ, ನಾಮವದೇನುಂಟೋ ಪಿತಗೆ, ಬಿಡು ಸಾಮರ್ಥ್ಯದ ಐಶ್ವರ್ಯ ಕೈಯ ನಮಗೆ. ರಾಮಾಯಣ ಕವಿ ವಾಲ್ಮೀಕಿ ನಮ್ಮ ಪ್ರೇಮದಿ ಬರೆದನು ವನದಿ ವಿವೇಕಿ, ರಾಮಾಯಣ ಕವಿ ವಾಲ್ಮೀಕಿ.
ನೀವು ಯಾರೆನ್ನುವಂತಹ ಸಂಪೂರ್ಣ ಪರಿಚಯವನ್ನ ಹೇಳಬಹುದೇ?
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಬೆಲ್ ಹೊಡೆಯುವುದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.